ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕಟ್ಟಿರೋದು ಕತ್ತಿ ಮಾದಪ್ಪ ಅಂತ. ಮಚ್ಚು ಅಂತಂದ್ರ ಒಬ್ಬನಿಗೆ ಮಚ್ಚಿಲ್ ಹೊಡೆದ್ಬಿಟ್ಟಿದೆ. 8 ಜನ ಮಣಿಕಂಡ್ರು ಕಾಯ್ತಾನ ಆಯ್ತಿತ್ತು. ಯಾವಾಗ್ಲೂ ಮಾತ್ರ ಬ್ಯಾಟ್ರಿ ಹಾಕ್ಬಾರ್ದು, ಕಳ್ ಹಿಡಿಬೇಕು ಅಂದ್ರೆ.
ಹಾಕ್ಬಾರ್ದು.
ಎಂತ ಕಳ್ ಬಂದ್ರು ನನ್ನ ಏನೂ ಮಾಡಕ್ಕಾಯ್ತಿನಿಲ್ಲ. ಬಡ್ಡಿ ಮಳೆ ಏನ್ ಮಾಡಿದೆ, ನಾನು ತೋಟಕ್ಕೆ ಹೋಯ್ತಿದ್ದೆ, ಜಾಡಿ ಆಗ್ಲಕ್ಕ ಕಣವ ಹಾಕೋದು ಎಲ್ಲ ಒಡೆಯಕ್ ಬಂದ್ಬಿಟ್ಟಾರ ಅವನ್ಗ. ಬರ್ಚಡ್ಡಿಲ್ ನಮ್ಮಟ್ಟ ಬಂದ್ಬಿಟ್ಟನ. ನನಗೆ ವಿರೋಧಿ ತಾನೇ ಅವ, ಒಡಸ್ಬೋದಾಗಿತ್ತಲ್ಲ.
ಇರೋದು. ಹಾ.
ಅದೆಲ್ಲ ಮನ್ಸತ್ವ. ಮನ್ಸತ್ವ ಅಂದ್ರೆ ಹೆಂಗೆ ಅಂದ್ರ, ನಮ್ ತಾವ್ ಬಂದ್ಮೇಲೆ ಅವ ಎಷ್ಟೇ ವೈರಿ ಆದ್ರೂ ನಾವು ಅವನ ಈ ಅರ್ಜುನ ಗಾಯನ್ ಕಟ್ಕೊಂಡು ವಿದ್ಯೆ ಮಾಡಿದ್ಮೇಲೆ ಹಂಗ್ ಮಾಡ್ಬೇಕು. ನಮ್ಗೆ ಯಾರು ಇಲ್ಲ ಅಂದ್ರೆ ಧೈರ್ಯ, ಅದಿಲ್ಲ ಅಂದ್ಮೇಲೆ ನೀವು ಎಷ್ಟ್ ಜನ ಸಪೋರ್ಟರ್ ಏನೂ ಮಾಡಕ್ಕಾಗಲ್ಲ. ಧೈರ್ಯದ ಮುಂದೆ ಏನೂ ಇಲ್ಲ, ಧೈರ್ಯ ಬೇಕು ಬೇಕು.
ಎಲ್ರಿಗೂ ನಮಸ್ಕಾರ. eedina.com ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಹೂರದಳ್ಳಿ ಅನ್ನೋ ಊರಲ್ಲಿದ್ದೀನಿ. ಈ ಊರಿನ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಒಬ್ಬರು ಕಡುಕತ್ತಿ ಮಾದಪ್ಪ. ಸೊ ಅವರ ಸಾಹಸಗಳ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಮಾತಾಡ್ತಿದ್ದಾರೆ. ಅವರನ್ನ ಕೃಷಿಕರಾದ ಸುರೇಶ್ ಅವರು ಮಾತಾಡಿಸ್ತಿದ್ದಾರೆ. ಅವ್ರೂರು ಕೂಡ ಹೂರದಳ್ಳಿ.
ನಿಮ್ಮ ಹೆಸರು?
ಮಾದಪ್ಪ, ಕತ್ತಿ ಮಾದಪ್ಪ.
ನಿಮ್ ಕತ್ತಿ ಮಾದಪ್ಪ ಅಂತ ಊರ್ಲಿ ಕರೀತಿರೋದು?
ಊರ ಹೆಸರು ಕರೆಯೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕಟ್ಟಿರೋದು ಕತ್ತಿ ಮಾದಪ್ಪ ಅಂತ.
ಹಾ ಹಾ.
ನಮ್ಮ ಹುಟ್ಟೆಸರು ಮಾದಪ್ಪ, ಅರ್ಕಲೋಡಿ ಸಿದ್ದಪ್ಪ ಮಾದಪ್ಪ ಅಂತ.
ಹ್ಮ್.
ನಮ್ಮ ತಂದೆಯವರು ಅರ್ಕಲೋಡಿಗ ಹೋಗಿದ್ರು ದತ್ತುವಾಗಿ.
ಅರಕಲೋಡಿ ಸಿದ್ದಪ್ಪ. ಹ್ಮ್ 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 ಹ್ಮ್.
ಆಗ ಪುನಃ ಈಚೆಗ ನಂದು ಕಂಪ್ಲೇಂಟ್ ಜಾಸ್ತಿ ಆದಾಗ ಅವ್ರು ಏನು ಮಾಡ್ತೀರಿ, ನಾನು ತೋಟ ಕಾಯ್ಬೇಕಾರ ಯಾವಾಗಲೂ ಮಚ್ಚಿಟ್ಕೊಂಡು ತಿರ್ಗಾಡ್ತಿದ್ದೀನಿ ನಾನು.
ಆ ಕಾಲದಲ್ಲಿ ಹಾಗಾದ್ರೆ ಮಚ್ಚು ಮಾದಪ್ಪ ಅಂತ ನಿಮ್ಮ ಹೆಸರು?
ಆ ಕಾಲದಲ್ಲಿ ಮಚ್ಚು, ಯಾವಾಗಲೂ ಮಚ್ಚು. ಪೊಲೀಸ್ನವರು ಬಂದು ನನ್ನ ಕರಿಬೇಕು ಅಂತಂದ್ರ ನನಗೆ ಭಾರಿ ಭಯ.
ಹ್ಮ್. ಮಚ್ಚು ಅಂತ ಯಾತಿಕ್ ಮತ್ತು ನಿಮ್ಗೆ ಹೆಸರು?
ಮಚ್ಚು ಅಂತಂದ್ರ ಒಬ್ಬನಿಗೆ ಮಚ್ಚಿಲ್ ಹೊಡೆದ್ಬಿಟ್ಟಿದ್ದೆ.
ಅಯ್ಯೋ ಅಯ್ಯೋ, ಆ ಕಾಲದಲ್ಲಿ.
ಆ ಕಾಲದಲ್ಲೇ ಮಚ್ಚಿಲ್ ಹೊಡೆದಿದ್ದೀನಿ ನಾನು.
ಹಾ ಹಾ ಹಾ.
ಆಗ ಏನು ಮಾಡಿದ್ರು ಅವರು, ಯಾವಾಗಲೂ ಮಚ್ಚಿಟ್ಕೊಂಡು ತಿರ್ಗಾಡ್ತಾನ, ನಮ್ಗೆ ಭಯ ಆಯ್ತಾ ಅಂತಂದ್ರು ಇನ್ಸ್ಪೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಅವೇನು ಮಾಡ್ದ, ಕತ್ತಿ ಮಾದಪ್ಪ ಅಂತ ಬರ್ದ್ಬಿಟ್ಟ.
<laughs> ಹ್ಮ್.
ಈಗ ಏನಂತಾರೆ ಅವರು, ಯಾರೇ ಮಾದಪ್ಪ ಅಂದ್ರ ಕಡ್ಕತ್ತಿ ಮಾದಪ್ಪ ಅಂತಾರ. ಕಡ್ಕತ್ತಿ ಮಾದಪ್ಪ ಅಂತ ಬರ್ದ್ಬಿಟ್ರು.
ಹಾ.
ಆಗ ಯಾವುದೇ ಆದ್ರೂ ಯಾರೇ ಮಾದಪ್ಪ ಊರದಲ್ಲಿ ಅಂದ್ರ, ಋಷೇಂದ್ರಪ್ಪನವ್ರ ತೋಟದಲ್ಲಿ ಇದ್ನಲ್ಲ ಸಹ ಕಡ್ಕತ್ತಿ ಮಾದಪ್ಪ ಅಂತಾರೆ.
ಯಾರ ತೋಟದಲ್ಲಿದ್ದೀರಿ ನೀವು?
ಋಷೇಂದ್ರಪ್ಪನವ್ರ ತೋಟದಲ್ಲಿದ್ದೆ.
ಎಷ್ಟು ವರ್ಷದಲ್ಲೇ
ಅದು ಸುಮಾರು ಅಂದ್ರ ಒಂದು 15 ವರ್ಷ ಮ್ಯಾಲಾಯ್ತು, 15-20 ವರ್ಷ ಆಯಿತು, 20 ವರ್ಷ ಆಯಿತು, 20 ವರ್ಷ.
ಅವ್ರ ತೋಟದಲ್ಲಿದೆ? ಹ್ಮ್. ಏನೇನ್ ಮಾಡ್ತಿದ್ದೀರಿ ಅಲ್ಲಿ?
ಅಲ್ಲಿ ನನಗೇನೂ ಇಲ್ಲ.
ಹ್ಮ್.
ಅವರು ಏನು ಮಾಡ್ತಿರೋ, ಕಳ್ತನ ಜಾಸ್ತಿ.
ಅಲ್ಲಿ
8 ಸೀಟ್ ಮಣಿಕತ್ತಿರು, 8 ಸೀಟ್ ಮಣಿಕಂಡ್ರು ಕಳ್ತನ ಮಾಡ್ತಿರು. 8 ಜನ ಮಣಿಕಂಡ್ರು ಕಳ್ತನ ಆಯ್ತಿತ್ತು.
ಹಾ.
ನಾನು ಹೇಳಿದೆ ಅವರೇ ಸಪೋರ್ಟು, ಅವರೇ ಸಪೋರ್ಟು ಕಳ್ತನಕ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ನೀವು ಒಬ್ಬರು ಮನೆ ಕಳಕ್ಕೆ ಬರಬೇಡಿ, ನೀವು ಯಾರೂ ಮನೆ ಕಳಕ್ಕೆ ಬರಬೇಡಿ, ಹೊಂಟೋಗಿ, ನಾನು ನೋಡ್ಕತ್ತೀನಿ ಒಬ್ಬನೇ ಅಂದೆ.
ಹ್ಮ್ ಹ್ಮ್.
ಆಗ ನಾನೇನು ಮಾಡೋದು, ಇಷ್ಟೊತ್ತಿಗೆ ಊಟ ಮಾಡ್ಕೊಳ್ಳೋದು, ನಮ್ಮ ಮನಿಕತನ ತೋಟದಲ್ಲಿ ಇಟ್ಟನಂತ ಒಬ್ರಿಗೂ ಗೊತ್ತಾಗಬಾರ್ದು.
ನಾನೇನು ಮಾಡೋದು, ಹೋಗೋದು ಅಲ್ಲಿ ಹೋಗಿ ತೋಟದೊಳಗೆ ಮಚ್ಚು ಎಲ್ಲ ಒಟ ಒಳಗೆ ಮಚ್ಚು.
ಮಚ್ಚು.
ನನ್ನ ಅವರು ಎಂಥ ಕಾಳು ಬಂದರು ನನ್ನ ಏನೂ ಮಾಡೋಕ್ಕಾಯ್ತಿನಿಲ್ಲ, ಯಾವನೇ ಬರಲಿ.
ಹ್ಮ್ ಹ್ಮ್ ಹ್ಮ್.
ನಾನು ಇದು ಕತ್ತಿಗಿರ್ಬ ಅಂತದ ಎದುರುಗಡೆ ಬಂದ್ಬಿಡ್ತು.
ಕತ್ಕಿರ್ ಬಂದ್ರ?
ಕತ್ತಿಗಿರ್ಬ ಅಂದ್ರೆ ಅದು ದೊಡ್ಡದು, ಮುಖ ದಪ್ಪದು, ಕತ್ತಿಗಿರ್ಬ ಅಂತಾರೆ.
ಹ್ಮ್ ಹ್ಮ್
ಅದು ಒಂಥರ ಇಬ್ಬನ್ ಕನಗ ಬಂದ್ಬಿಡ್ತು.
ಹ್ಮ್
ಒಬ್ನಿಯ ಏನು ಮಾಡೋಕದ್ದು, ನಾವು 1000 ಕೊಟ್ಟರು ನಾವು ಮಾತ್ರ ರಾತ್ರಿ ಮಾದಪ್ಪನ ಜೊತೆಲಿ ಹೋಗಲ್ಲ ಅಂದ್ಬಿಟ್ರು ಅಲ್ಲಿರೋರು ಎಲ್ರೂ.
ಹ್ಮ್. ಓಹೋ. ಹಾ.
ನನಗೆ ಭಯ ಅನ್ನೋದೇ ಇಲ್ಲ ಸತ್ಯವಾಗ್ಲೂ. ಅದೇನೇ ನನ್ಗೆ ಬತ್ತಿದ್ರು ಈ ನಾಗಮಲ್ಲಪ್ಪ ಅಂತ ಮಲ್ಲಮ್ಮನುಂಡಿಯವರು ನಮ್ಮ ದೇವಪ್ಪನಳ್ಳಿಯ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸ ಅವ್ರ ಜೊತೆ ಹೊಂಟೋಗ್ಬಿಟ್ಟೆ, ಯಾತಕ್ಕೆ ಅರ್ಜೆಂಟು, ನಾನು ಎಲ್ಲನೂ ಸ್ಟಾರ್ಟ್ ಮಾಡ್ಬೇಕಪ್ಪ ನೀರು ಕುಣಗಿ, 7 ಮೋಟ್ರ್ ಅವ, 7 ಮೋಟ್ರನ್ನು ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್
ನಾನು ಅವರು ಒತ್ತರಣ ಬಂದು ನೋಡ್ತಾರೆ, ಯಾವ್ಯಾವ ಮೋಟ್ರು ಸ್ಟಾರ್ಟ್ ಆಗಿದ್ದಾವೆ, ಯಾವ ಲೋಡ್ ಇದಾವೆ ಅಂತ ನೋಡ್ತಾರೆ. ಅಷ್ಟೊತ್ತಿಂದ 12 ಗಂಟೆ ರಾತ್ರಿ ಲೋಡ್ ಸ್ಟಾರ್ಟ್ ಮಾಡಿದ್ವಿ ಎಲ್ಲ ನಾವು ಒಬ್ನಿಯ.
ಹ್ಮ್
ಅವ್ರು ಅಂದ್ಬಿಟ್ರು, ಹೆಂಗೆ ತಿರ್ಗಾಡ್ರಿ ಸ್ವಾಮಿ ನೀವು ಒಬ್ರಿಯೇ ಈ ತೋಟದಲ್ಲಿ, 83 ಎಕರೆ ಅದ ಅದು ಒಂದೇ ಪ್ಲಾಟು, ಇಲ್ಲಿ ದೇವಸ್ಥಾನದಿಂದ ಕೀಳ ಒಂದೇ ಪ್ಲಾಟು 83 ಎಕರೆ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಬ್ಬನೇ ಹೋಗಿ ನಾನು ಸ್ಟಾರ್ಟ್ ಮಾಡ್ಕೊಂಡು ಎಲ್ಲಿ ಮನೆ ಕಟ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್
ಯಾವ ತಾವು ಅಕಸ್ಮಾತ್ ನಿಂತು ಬತ್ತಾ ಆ ತೋಟದಲ್ಲಿ ಅವ್ರು ಅಲ್ಲಿ ಮನೆ ಕಳೋದು, ಈ ತೋಟದಲ್ಲಿ ಅವ್ನು ಎಲ್ಲಿರ್ತಾನ, ನಾನು ಇಲ್ಲಿ ಬೆಂಕಿ ಹಾಕೋದು, ಆ ತೋಟಕ್ಕೆ ಹೋಗೋದು, ಆ ತೋಟದಲ್ಲಿ ಬೆಂಕಿ ಹಾಕ್ಬಿಡೋದು, ಈ ತೋಟಕ್ಕೆ ಬರೋದು, ಇಲ್ಲ ಅವನ ಅನ್ಬೇಕು.
ಹ್ಮ್ ಹ್ಮ್.
ಆ ಥರ. ಬ್ಯಾಟ್ರಿ ಮಾತ್ರ ಹಾಕ್ತಿರ್ಲಿಲ್ಲ. ಬ್ಯಾಟ್ರಿ ಹಾಕಿದ್ರೆ ಇಂಥ ತಮೆ ಹೋಯ್ತಾನ ಅಂತ ಗೊತ್ತಿರ್ತಲ್ಲ,
ಹಾ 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 ಹಾ.
ಇಂಥ ತಮೆ ಹೋಯ್ತಾನ ಅಂತ ಗೊತ್ತಿತ್ತು, ಬ್ಯಾಟ್ರಿ ಹಾಕ್ತಿರ್ಲಿಲ್ಲ. ಬ್ಯಾಟ್ರಿ ಹಾಕ್ಬೇಕಾರೆ ನಾನು ಅಲ್ಲಿ ಬ್ಯಾಟ್ರಿ ಹಾಕಿದ್ರ ಕಳ್ಳರ ಆ ಜಾಗದಲ್ಲಿ ಬ್ಯಾಟ್ರಿ ಹಾಕಿದ್ರ ಇಲ್ಲ ಅವನ ಅನ್ಬೇಕು, ಬ್ಯಾಟ್ರಿ ಆಫ್ ಮಾಡ್ಬಿಟ್ಟು ಬಂದ್ಬಿಡುತ್ತೆ.
ಓ, ಆ ಥರ.
ಆ ಥರ. ಅಲ್ಲಿ ಬ್ಯಾಟ್ರಿ ಹಾಕಿದ್ರ ಆಫ್ ಮಾಡ್ಬಿಡೋದು, ಇಲ್ಲಿ ಅವನ ಅನ್ಬೇಕು, ಬ್ಯಾಟ್ರಿ ಇಟ್ಕೊಂಡ್ ಬಂದ್ಬಿಡೋದು.
ಹ್ಮ್.
ಬ್ಯಾಟ್ರಿ ಮಾತ್ರ ಯಾವಾಗಲೂ ಮಾತ್ರ ಬ್ಯಾಟ್ರಿ ಹಾಕ್ಬಾರ್ದು, ಕಳ್ಳ ಹಿಡಿಬೇಕು ಅಂದ್ರೆ.
ಹಾಕ್ಬಾರ್ದು. ಹ್ಮ್
ಬ್ಯಾಟ್ರಿ ಹಾಕಿದ್ರೆ ಗೊತ್ತಾಗೋಯ್ತ, ಬ್ಯಾಟ್ರಿ ಹಾಕಕ್ಕಿಲ್ಲ, ಕಳ್ಳ ಹಿಡಿಬೇಕು ಅನ್ನವ, ಕಳ್ಳ ಹೋಗಿಸ್ಬೇಕು ಅನ್ನವ ಬ್ಯಾಟ್ರಿ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್. ಬ್ಯಾಟ್ರಿ ಹಾಕ್ಬೇಕು.
ನಾನು ಹಿಂಗೆ ಕೂತಿದ್ದೆ ಒಂದು ಮೆಳಾಡಿಲಿ, ಹಿಡಿಬೇಕಲ್ಲ ಅವನ ಅಂತ, ಬಂದೇ ಬರ್ತಾನ ಅಂತ, ಹಿಡಿಬೇಕಲ್ಲ ಅಂತ ಕೂತಿದ್ದೆ.
ಹ್ಮ್ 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 ಹ್ಮ್
ಆಗ ಬಡ್ಡಿ ಮಳೆ ಏನು ಮಾಡ್ಬಿಟ್ಟ ಅಮ್ಮ, ಕಾಯಿ ಕೊಣಗಿ ಮರ ಸಣ್ಣ ಮರ ಎಲ್ಲವಾವು ಚಿಕ್ಕರವಲ್ಲ, ನಿಮ್ಮೂರಲ್ಲಿ ಓನಿಲ್ ಬತ್ತಲ್ಲ ಆ ಮರ ಸಣ್ಣವು, ಕಿತ್ತು ಕಿತ್ತು ಇಡ್ತಿದ್ದ, ಎಲ್ಲ ಕಿತ್ತಿಡ್ಲಿ.
ಹ್ಮ್ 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 ಹ್ಮ್
ನನಗೆ ಗೊತ್ತು ಅವ್ನ ಕಾಯಿ ಎಲ್ಲಿ ಕಪ್ಪಾಗವ ಅಲ್ಲೇ ಕೂತಿದ್ದೆ ನಾನು, ಬೇಲಿ ಒಳಗೆ ಕೂತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಗ ಬಡ್ಡಿ ಮಳೆ ಅವ ಕಿತ್ತು ಕಿತ್ತು ಇಡ್ತಿದ್ನಲ್ಲ, ನಾನು ಜಾಡಿ ಬ್ಯಾಟ್ರಿ ಜಲ್ವ ತುಂಡು ಜಲ್ವ ಮಾಡಿಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಜಲ್ವ ಯಾತಕ್ಕಾಗಿರಲಿ ಅಂತಂದ್ರೆ ಸೆತ್ತ ಬತ್ತ ಬಂದರೂ ಒಡೆಯಕ್ಕಿರ್ಬೇಕಲ್ಲ, ವರ್ಕೊಂಡ್ ಹೋಯ್ತಿದ್ರ ಒಡೆಯಕ್ಕಿರ್ಬೇಕಲ್ಲ ಅಂದ್ಬಿಟ್ಟು ಜಲ್ವ ರಾತ್ರನಾಗ ಕಟ್ಕತ್ತಿನೂ ಮಡಗಿದ್ದಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಆಗ ಹೋಯ್ತ್ಲಿ ಅಪ್ಪನೇ ಈಚೆಗ ಏನು ಮಾಡ್ತೋ, ಮ್ಯಾಕೆತ್ತಿ ಇಟ್ಕೋಬೇಕು ಏನೋ ಅಂತ ಮ್ಯಾಕೆತ್ತಿ ಒಂದು ಕಾಯಿ ಕೊನೆ ತಕ್ಕಂಬಂದಿಯ ಎತ್ತಿ ಹೊಡೆದ್ಬಿಟ್ಟು ನನಗೆ ಜಾಡಿ ಹಿಂಗೆ ಒದ್ದಿದ್ನಲ್ಲ, ಜಾಡಿ ಎಸ್ಬಿಟ್ಟು ಓದಿಕೊಂಡು ಹೋಯ್ತಿದ್ದ.
ಹ್ಮ್. ನಿಮಗ. ಹ್ಮ್.
ಓದಿಕೊಂಡು ಹೋಯ್ತಿರ್ಬೇಕಾರ ಬಡ್ಡಿ ಮಳ ನಾನು ಓದಿಕೊಂಡು ಹೋದೆ. ಓದಿಕೊಂಡು ಹೋಯ್ತಿಲಿ ಅವನು ಏನು ಮಾಡ್ಬಿಟ್ಟ, ಟ್ರಿಪ್ ಇರೋದಲ್ಲ, ಕಾಲು ಸಿಕ್ಕದ್ದು ಬಿದ್ದುಬಿಟ್ಟ. ಓದ್ದೆ ಹಿಡ್ಕೊಬಿಟ್ಟು ಕಾಲು.
ನೀವು.
ಹೀಗಾಗಿ ಅವ್ನು ಹಿಡಿಬೇಕು ಅಂದ್ರೆ ನಾವು ಕಾಲು ಕೈ ಅಂದ್ರೆ ಆಗಲ್ಲ, ಹಿಡಿಬೇಕು.
ಹ್ಮ್.
ಬಡ್ಡಿ ಮಳ ಏನು ಮಾಡ್ಬಿಟ್ಟ, ಈ ಮಂಡಿಗಲ್ಲ ಆ ಕಡೆ ಬಡ್ಡಿ ಮಳ ಅಲ್ಲಿಂದ ಅಲ್ಲಿಗೆ ಎಳ್ಕೊಂಟದ ನನ್ನ ಎಳ್ಕೊಂಟದ.
ನಿಮ್ನ.
ನಾನೇನು ಮಾಡಿದೆ, ತೆಂಗಿನ ಮರ ಕತ್ತಲ್ವ ಹಂಗತ್ತದೆ ಬಡ್ಡಿ ಮಳ ಇಲ್ಲಿ ಹಿಡ್ಕೊಬಿಟ್ಟು, ಇಲ್ಲಿ ಚಡ್ಡಿನವರ ಇಲ್ಲಿ ಹಿಡ್ಕೊಂಡ್ರೆ ಯಾವ ಆಳು ಏನೂ ಮಾಡೋಕ್ಕಾಗಲ್ಲ, ಎಂಥ ಆಳುವ ಹಿಡ್ಕೊಬಿಟ್ಟೆ.
ಹಾ.
ಆಗ ಪುನಃ ಹೆಚ್ಚಿಗೆ ಹಿಡ್ಕೊಂಡದೀಯ ಎದಪಟ್ಟಿ ಹಿಡ್ಕೊಂಡು ಅವ ನನ್ನ ಕೈ ತೆರೆದಾಕಿದ್ರೆ ಮಾತ್ರ ಬಿಡ್ಬೇಕು, ಆ ಕೈ ತೆರೆದಾಕ್ರೆ ಬಿಡ್ಬೇಕು.
ಹ್ಮ್. ಹ್ಮ್.
ಆ ಥರ ಹಿಡ್ಕೊಂಡು ಬಡ್ಡಿ ಮಳ ಏನು ಮಾಡಿದೆ ನಾನು, ಸರಿ ಹೊಡಿಬೇಡಿ, ಎಲ್ಲಿ ಕರೆದ್ರು ಬರ್ತೀನಿ ಹೊಡಿಬೇಡಿ ಅನ್ನ. ಅಲ್ಲಿ ಒಂದು ಉದ್ಗ ಅದ, ಮನೆ ತಗ ಒಂದು ಉದ್ಗ ಅದ, ಆ ಉದ್ಗ ದಾಟ್ತೈತಿ. ಕಾಲಿಟ್ಟು ಕಡಿಬಿಟ್ಟು ಮ್ಯಾಲೆ ಕತ್ಕೊಬಿಟ್ಟು ನನ್ನ ಮ್ಯಾಲೆ ಕತ್ಕೊಬಿಟ್ಟು ನೊಂದ್ಬಿಡ್ತು ಇದು ಹಳ್ಳಪತಿ.
ನಿಮ್ನ.
ಬಡ್ಡಿ ಮಳ ತುಂಡು ಜಲ್ ಬಡ್ತಿದ್ನಲ್ಲ, ಒಡ್ದೇ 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 ನಾನು ನಿಷ್ಠ ಅನ್ಸಾರ ಹೊಡೆದಾಕ್ಬಿಟ್ಟೆ.
ಅವನಿಗೆ.
ಹಾಂ, ನನಗೆ ಅಷ್ಟು ಕೋಪದ ನೊಂದಿತ್ತಲ್ಲ, ಅದನ್ನೆಲ್ಲ ಚಂದ ಹೊಡೆದಾಕ್ಬಿಟ್ಟೆ ಬಡ್ಡಿ ಮಳ.
ಹಾ. ಹ್ಮ್. ಹ್ಮ್.
ಆಗ ಹೊಡೆದು ಬರ್ಕಲೆ ಇನ್ನು ಹೊಡೆಬೇಡಿ, ಎಲ್ಲಿ ಕರೆದ್ರು ಬತ್ನಿ ಅನ್ನ ನಡ ಅಂದ್ಬಿಟ್ಟದು ಎಳ್ಕೊಂಬನ್ನು.
ಹ್ಮ್.
ಪುನಃ ಈಚೆಗೆ ರೋಡ್ ಬಂದು ಅಂದ್ಬಿಟ್ಟ, ನನ್ನ ರೋಡ್ಲಿ ಅನ್ಕೊಂಡೋಗಿ ಇಟ್ಕೊಂಡು ಹೊಡೆಯಕ್ಕೆ ಬರ್ತಿದ್ದ ನೀನು ಅಂದ್ಬಿಟ್ಟು ಶುರು ಮಾಡ್ಬಿಟ್ಟ. ಒಂದು ನ್ಯಾಯ ಮಾಡಿದ್ರು. ಏನು ನ್ಯಾಯ ಮಾಡಿದ್ರು, ಶಿವರಾತ್ರಿ ಹಬ್ಬದ ದಿನ ರಾಮ ಗೊತ್ತಲ್ಲ ಮೆಂಬರು ವಸ್ತ್ರ ದರ್ಶಕ್ಕೆ ಹೋಗಿದ್ದ. 3 ಜನ 4 ಜನ ಹೋಗಾರ. ಅದಕ್ಕೆ ಏನು ಮಾಡಿದ್ರು ಅವರು, ಕಂಬ ನೆಟ್ಬಿಡ್ತೇವ ರಾಮ, ಯಾವನ ಸೂರ್ಯಸ ಅಂತ ಅನ್ನಲ್ಲ ನಾನು, ಅವ ಕಂಬ ನೆಟ್ಬಿಡ್ತೇವ ಇವನು ನೆಟ್ಬಿಡ್ತೇವ ರಾಮನವೇ. ಅದಕ್ಕೆ ಏನು ಮಾಡಿದ್ರು, ಶಿವರಾತ್ರಿ ಹಬ್ಬದ ದಿನ ಬೀಗ ಇಸ್ಕೊಂಡು ಹೋಗಿದ್ದ ರಾಮ ಅಂತ. ಅದಕ್ಕೆ ಗೋಡ ಹೊಡೆದ ಗೋಲ್ಕ ಹೊಡೆದಾರ ಅಂದ್ಬಿಟ್ಟು ಅಪಪ್ರಚಾರ ಮಾಡ್ಯಾರ. ಅಪಪ್ರಚಾರ ಮಾಡ್ಬಿಟ್ರು. ಏನು ಮಾಡ್ಬಿಟ್ರು, ಬಸವರಾಜಿ ಈ ಮೆಂಬರ್ ಆಗಂಡ್ಲ ಮಾದಪ್ಪನ ಗಡ್ಡು ಅವ ಕೊಪ್ಪಳ 3 ಜನ ಹೋಗಿ ಅವನಟ್ಟಿ ಬಾಗಿಲಿಗೆ ಹೋಗಿ ಗಲಾಟೆ ಮಾಡ. ನೀವು ಯಾರ ಗಲಾಟೆ ಮಾಡಕ, ನೀವು ಯಾರ ಸಾರ್ಸಕ್ಕೆ ಯಾರ ಯಜಮಾನ?
ಇಲ್ಲ.
ಈಗ ಊರ್ಲಿ ಒಬ್ಬ ಯಜಮಾನ್ ಇರ್ಬೇಕಲ್ಲ, ನೀವು ಯಾರ ಸಾರ್ಸಕ?
ಇರ್ಬೇಕು.
ಅವನಟ್ಟಿ ಬಾಗಿಲಿಗೆ ಹೋಗಕ್ಕೆ ನೀವು ಯಾರ?
ಹ್ಮ್.
ಅಲ್ಲಿ ಕೇಳೋರು ಯಾರೂ ಇಲ್ಲ, ಅವರು ಗೊತ್ತಿಲ್ಲ ಪಾಪ ರಾಮನ್ಗೆ. ಆಮೇಲೆ ಪುನಃ ಹೆಚ್ಚಿಗೆಲ್ಲ ನ್ಯಾಯ ಸೇರಿಸ್ಕೊಬಿಟ್ಟು ಒಬ್ಬನಿಗೆ 75,000 ತಪ್ಪು, ಒಬ್ಬನಿಗೆ 25,000 ತಪ್ಪು. ಪೂಜಾ ಮಾಡೋವನಿಗೆ 75,000, ಅವನಿಗೆ 25,000. 75,000 ರೂಪಾಯಿ ಕೊಡ ಅಂತ ತಪ್ಪು ಏನು ಮಾಡಿದನು
ಹ್ಮ್.
ಹೇಳಿ? ತಪ್ಪು 75,000 ರೂಪಾಯಿ ಕೊಡ ಅಂತ ತಪ್ಪು ಏನು ಮಾಡಿದನು?
ಆಗ ನಂಗೆ ಗೊತ್ತಾಯ್ತು. ಹಟ್ಟಿಗೆ ಹೋದೆ, ತಪ್ಪು ಕೊಡಬೇಡ, ನಾನು ಕರೆಸು, ನಾ ಕೇಳ್ತೀನಿ, ತಪ್ಪು ಮಾತ್ರ ಕೊಡಕ್ಕೆ ಹೋಗ್ಬೇಡ, ನಾನು ಉತ್ತರ ಕೇಳ್ತೀನಿ, ನೀ ತಪ್ಪು ಕೊಡೋದು ಬೇಡ. ತಪ್ಪು ಕೊಡ್ನಿಲ್ಲ ಅವ. ಇದೇ ಶ್ರೀಕಂಠ ಎಲ್ಲರೂ ಜೊತೆ ಅತ್ತಾಗ, ಶ್ರೀಕಂಠವ ಅತ್ತಾಗೆ ಜೊತೆ ಕೊಡ್ಬೇಡ ತಪ್ಪ ಅಂದೆ.
ಹ್ಮ್
ಅವರು ಒಂಥರ ಪುಂಡ್ರು ಅವ್ರೇನಂದ್ರ ಮೆಜಾರಿಟಿ ಇರೋ ಕಡೆ ಸೇರ್ಕತ್ತಾರ, ನಾವು ಆಗಿಲ್ಲ, ಮೆಜಾರಿಟಿ ಇರೋ ಕಡೆ ಹೋಗಲ್ಲ, ನಾವು ನ್ಯಾಯದ ಪರ ಹೋಯ್ತೀವಿ.
ಹ್ಮ್
ಅವ್ರು ಎಷ್ಟು ಜನರು ಇರಲಿ ನ್ಯಾಯದ ಪರ. ಆಗ ಬಡ್ಡಿ ಮಳೆ ಪುನಃ ಇದಕ್ಕೆ ತಪ್ಪು ಕೊಡ್ನಿಲ್ಲ, ಅವ ಬಂದ್ಬಿಟ್ಟು. ಹಾಂ, 75,000 ರೂಪಾಯಿ ಕೊಡ ಅಂತ ತಪ್ಪು ಏನಪ್ಪ ಮಾಡಿರೋದು?
ಹ್ಮ್
ಒಬ್ಬ ಕೆಣಕಿದ್ರು 75,000 ಕೊಡೋಕ್ಕಾಗಲ್ಲ.
<laughs> ನಿಜ.
ಈಗ ಬೀಗ ಕೊಟ್ಟನ ಯಾರ ಅವ ಲಿಂಗದ, ಅದುವ ಗರ್ಭದಂಕನ ಬೀಗ ಕೊಟ್ಟಿಲ್ಲ, ಹೊರಂಡಂಕನ ಬೀಗ ಕೊಟ್ಟನ. ಗೋಲ್ಕ ಇರೋದು ಒಳಗ, ಗೋಲ್ಕ ಹೆಂಗ್ ಕೊಡ್ತಿದ್ದವ? ಅದ್ ಕೇಳೋರು ಯಾರಿದ್ದಾರೋ ಅಲ್ಲಿ?
ಇಲ್ಲ.
ಗುಂಪಿನ ಮೇಲೆ ನ್ಯಾಯ ಮಾಡ್ಯಾರ, ಗುಂಪಿನ ಮೇಲೆ ನ್ಯಾಯ ಮಾಡ್ಯಾರ. ಅದಕ್ಕೆ ಸರಿ ಗೋಲ್ಕ ಪುನಃ ತರಿಸಿ ಹೊಡೆದಾಗ ಗೋಲ್ಕ ಹೊಡೆದಿಲ್ಲ. ನಾನು ನಮ್ಮ ಮಲ್ಲು ಆದ್ಮೇಲೆ ಈಗ ಅವ್ನು ಕೇಳ್ದಿ ಗೋಲ್ಕ ಹೊಡೆದಿದ್ರ ಅಂತ. ಇಲ್ಲ ಕಣ್ಣ ಅಂದರು. ಗೋಲ್ಕ ಹೊಡೆದಿದ್ದ ಮೇಲೆ ಸರಿ ನಿಮ್ನೆಲ್ಲ ಈಗ ನೀನು ಚೇರ್ಮನ್ ಮಗ ಇಬ್ಬರು ಹೋಗಿದ್ರಲ್ಲ, ಅವರು ಏನು ಗೊತ್ತಿಲ್ಲದವ್ರು ತಪ್ಪು ಹೇಳಿದ್ರಲ್ಲ, ಅವರು ಯಜಮಾನ್ರಯ್ಯ ನಮ್ಮಲ್ಲಿ ಉಂಟು ಯಜಮಾನ್ರ ಅವರು, ನೀ ಯಾತಕ್ಕೆ ಹೋಗಿದ್ರಿ, ನೀವು ಯಾತಕ್ಕೆ ಹೋಗಿದ್ರಿ ಅದು ಹೇಳಿ ಮೊದಲು. 75,000 ರೂಪಾಯಿ ಕೊಡೋ ತಪ್ಪು ಯಾಕ? ಅಮ್ಮ ಪೂಜಾ ಲಿಂಗ ಧಾರಣ ಮಾಡ್ಬಿಟ್ಟು ಬಂದನ, ಲಿಂಗ ಧಾರಣ ಮಾಡ್ಬಿಟ್ಟು ಬಂದನ, ಅವನು ತಪ್ಪಿಲ್ಲ. ಬೀಗ ಕೊನೆಗೆ ಅವನ ಹಟ್ಟಿಯಿಂದ ಕತ್ತು ತಗೊಂಡೋಗಿಲ್ಲ, ಈಸ್ಕೊಂಡು ತಗೊಂಡೋಗೋಣ, ಅಪಪ್ರಚಾರ ಮಾಡೋಣ. ಅವನಿಗೇನೋ ಒಂದು 1,500 ಹಾಕ್ಬೋದು ತಮ್ಮಪ್ಪನ್ಗೆ, ಏನ ಗೋಲ್ಕ ಹೊಡ್ದಾನ ಅಂತ ಹೇಳೋನಲ್ಲ, ಅದಕ್ಕೆ 1,500 ಹಾಕ್ಬೋದು. 75,000 ರೂಪಾಯಿ ತಪ್ಪು ಹಾಕಾಗಿಲ್ಲ, ಅವನಿಗೆ ಹಾಕ್ಬೋದು. ರಾಮನಿಗೆ ಯಾಕೆ ಹಾಕಿರಿ ತಪ್ಪ, ರಾಮನಿಗೆ ಯಾಕೆ ತಪ್ಪು ಹಾಕಿರಿ ಅಂತ ಕೇಳ್ತಿ, ಮಾತಿಲ್ಲ ಅದಕ್ಕೆ.
ಹ್ಮ್
ಆಯ್ತಾ, ನಾನು ಬದ್ನೆಂಜ ಗೊತ್ತಲ್ಲ, ಬದ್ನೆಂಜ ಆಗ ಏನು ಮಾಡಿದೆ, ಏನ ಮಾಡ್ತಿದ್ದು, ಹೊಡೆದ್ಬಿಟ್ಟಿದ್ದೆ ಅವನ್ಗ, ಹೊಡೆದ್ಬಿಟ್ಟಿದ್ದೆ ಅವನ್ಗ, ಚಪ್ಪಲ್ ಗಿಪ್ಪಲ್ ಎಲ್ಲ ಹೊಡೆದ್ಬಿಟ್ಟಿದ್ದೆ ಅವನ್ಗೆ.
ಹ್ಮ್
ಇಸ್ಪಿಟ್ ಆಡ್ತಿದ್ದು, ಕುಡ್ಕೊಂಡು ಗಲಾಟೆ ಮಾಡ್ತಿದ್ದಕ್ಕೆ SP ತವನಿಂದ ಕಂಪ್ಲೇಂಟ್ ಮಾಡ್ಬಿಟ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ತಗೊಂಡೋಗಿದ್ರು, ನನ್ನ ಅರೆಸ್ಟ್ ಮಾಡಿ ತಗೊಂಡೋಗಿದ್ರು.
ಹ್ಮ್ ಹ್ಮ್
ಲಾಸ್ಟ್ಗ 10 ವರ್ಷ ನಡ್ತು, 5 ಕೋರ್ಟ್ ನಡ್ತು ಮೈಸೂರಲ್ಲಿ ಸೆಷನ್ ಕೋರ್ಟು. ಜೋಶಿ ಅಂದ್ರೆ ಗೊತ್ತಿರ್ಬೇಕು ಏನೋ ಅವ್ರಿಗೆ.
ಹ್ಮ್
ಜೋಶಿ ಅಂದ್ರೆ ಇಡೀ ಮೈಸೂರಲ್ಲಿ ಅವ್ನು ಬಿಟ್ರೆ ಲಾಯರೇ ಇಲ್ಲ.
ಹ್ಮ್
ನನ್ನ ಕೇಸ್ ತಗೊಂಡು ಕೊಟ್ಟಿದ್ದವ. ನಮ್ಮ ಗೌಡ್ರು ಅಂತಿದ್ರು, ಎಲ್ಲಿ ಪತ್ತೆ ಮಾಡ್ದೆ ಅನ್ಕೊಂಡಾಗ ಅಂತಿದ್ರು ನಮ್ಮ ಗೌಡ್ರು, ಜೋಶಿ ಎಲ್ಲಿ ಪತ್ತೆ ಮಾಡ್ದೆ ಅಂತಿದ್ರು. ನಾನು ಈ ಇವ್ರಿಗೆ ಶಿಕ್ಷೆ ಕೊಡಿಸ್ನಲ್ಲ, ಮಲ್ಲಮುಂಡಿ ಅವ್ರಿಗೆ ಶಿಕ್ಷೆ ಕೊಡಿಸ್ನಲ್ಲ, ಆವಾಗ ಅವ್ರ ಜೊತೆಗೆ ಹೋಗ್ತಿದ್ದೆ ನಾನು.
ಹ್ಮ್ ಹ್ಮ್
ನಮ್ಗೆ ಸಂಬಂಧ ಅವರು, ನಮ್ಮ ಅಂಗಡಿ ದೇವಪ್ಪನಳಿಯ ಅವ್ರ ಜೊತೆಗೆ ಹೋಗ್ತಿದ್ದೆ ನಾನು.
ಹ್ಮ್
ಆಗ ಅವರು ಲಾಯರ್ ನೋಡ್ಕೊಂಡಿದ್ದೆ. ಆಗ ಲಾಯರ್ ಹಿಡಿದು ನಾನು ಕೇಸ್ ತಗೊಂಡು ನಡೆಸ್ತಿದ್ದು.
ಹ್ಮ್.
ಆಗ ಅದೇ ಅವನಿಗೆ ಊರವರೆಲ್ಲ ಹೊಡೆಯಕ್ಕೆ ಬಂದಿದ್ರು.
ಯಾರಿಗೆ?
ಅಮ್ಮನಂಜನ್ಗ ಒಂದು ರೋಡ್ಲಿ ದಾರಿ ಹಾಕ್ಬಿಟ್ಟಿದ್ದ, ಯಾರು ಹೋಗ್ಬಾರ್ದ ರೀತಿಗ.
ಹಾ. ಹ್ಮ್
ಪೊಲೀಸ ಬಂದರು ತೆಗಿಯೋಕ್ಕಾಗ್ಲಿಲ್ಲ.
ಹ್ಮ್
ಬಡ್ಡಿ ಮಳೆ ಏನು ಮಾಡಿದೆ ನಾನು, ತೋಟಕ್ಕೆ ಹೋಯ್ತಿದ್ದೆ, ಜಾಡಿ ಆಗ್ಲಿಕ್ಕೆ ಕಣವ ಹಾಕೊಂಡು ಎಲ್ಲ ಹೊಡೆಯಕ್ಕೆ ಬಂದ್ಬಿಟ್ಟಾರ ಅವನ್ಗ. ಬರ್ ಚಡ್ಡಿಲಿ ನಮ್ಮಟ್ಟ ಬಂದ್ಬಿಟ್ಟನ.
ಹ್ಮ್.
ನನಗೆ ವಿರೋಧಿ ತಾನೇ ಅವ, ಒಡಸ್ಬೋದಾಗಿತ್ತಲ್ಲ.
ಇರೋದು. ಹಾ
ಅದೆಲ್ಲ ಮನ್ಸತ್ವ. ಮನ್ಸತ್ವ ಅಂದ್ರೆ ಹೆಂಗೆ ಅಂದ್ರ, ನಮ್ಮ ತಮ್ಮ ಬಂದ್ಮೇಲೆ ಅವ ಎಷ್ಟೇ ವೈರಿ ಆದ್ರೂ ನಾವು ಅವನ ಈ ಅರ್ಜುನ ಗಾಯನ್ ಕಟ್ಕೊಂಡು ವಿದ್ಯೆ ಮಾಡಿದ್ನಲ್ಲ ಹಂಗೆ ಮಾಡ್ಬೇಕು.
ಹಾ.
ಅರ್ಜುನ ಗಾಯನ್ ಕೊನೆಗೆ ಕಟ್ಕೊಂಡು ವಿದ್ಯೆ ಮಾಡಿದ್ನಲ್ಲ ಆ ರೀತಿ ಮಾಡಬೇಕು. ವಾದೆ ನಾನು, ಏನೇ ಅಂದರು, ಈ ಥರ ಹಾಕ್ಬಿಟ್ಟನಲ್ಲಪ್ಪ, ನಾವು ಹೆಂಗೆ ತಿರ್ಗಾಡೋದು ಅಂದರು. ಈಗ ಬೇಲೆ ನಾನು ಒತ್ತಾರೆ ತಗಸ್ತೀನಿ ಹೊಂಟೋಗಿ ಅಂತಂದ್ರು. ಇಲ್ಲ ಕಣಪ್ಪ, ಅವನು ಹೊಡೆದಾಕ್ಬೇಕು ಅಂದರು. ನಾನಂದೆ, ನಿಮ್ಗೆ ಎತ್ತಿಲ್ಲ ಅವ, ಹೊಡೆದಾಕ್ತಿದ್ದೀರಿ, ಎಲ್ಲ ಜೈಲ್ಗೆ ಹೋಯ್ತಿದ್ದೀರಿ. ಜೈಲ್ಗೆ ಹೋದರೆ ಹೊಡೆದಾರೆ ಇಷ್ಟು ಹೇಳಿ, ಹೊಡಬೇಕು ಅಂದ್ರೆ ಹೊಡರಿ, ಜೈಲ್ಗೆ ಹೋದರೆ ಏನ ಅಂದೆ, ಎಲ್ಲ ಹೊಂಟೋದ್ರು.
<laughs>
ಅವರ ಹೇಳ್ಬೇಕು, ಅವನ್ನೇ ಕರ್ಕೊಂಬಂದ್ರೆ ನಿಮ್ಗೆ ಹೇಳ್ತಾನ ಅವ.
ಹ್ಮ್
ಆಗಪ್ಪನ ವೀತ್ಗೆ ಅವ್ರು ಅಂದ್ರು, ಸರಿ ಹೊಂಟೋದ್ರು ಎಲ್ಲವ. ಒತ್ತಡನಾಗ ವಾದಿ ಜಲ್ವ ತಕೊಂಡು ಬೇಲಿ ಹೇಳ್ದಾಕಿ ಮಾತಾಡ್ಲಿಲ್ಲ ಅವ.
ಹ್ಮ್
ಎಲ್ಲಿ ತಿರ್ಗಾಡ್ಬೇಕು ಅವರು, ಎಲ್ಲಿ ತಿರ್ಗಾಡ್ಬೇಕು ಹೇಳು. ಮೊದಲು ಬೇಲಿ ಹಾಕಿದ್ಯಾ? ಬೇಲಿ ಹಾಕಿದೆ ಮೊದಲು ಇಲ್ಲಿ, ಅದಲ್ಲ, ಬೇಲಿ ಹಾಕಿರೋದು ಸರಿ ಇಲ್ಲ, ತೆಗೆದಾಕಿ.
ಹ್ಮ್.
ಅವನು ಹಂಗಿರೋ ಅದೇ ಕೇಸ್, ಅವನ ಕೇಸ್ಗೆ ನಾವು ಹೋಯ್ತಾ ಇದ್ದೀವಿ ಮೈಸೂರಿಗೆ.
<laughs> ಆದ್ರೂ ಬೇಲಿ ತೆಗಿಸಿದ್ದಾರೆ.
ಹಾಂ ಕೇಳಿ, ಈಗ ಅವರ ಬಾಯ್ಲಿ ಅದನ್ನು ನಾವು ಸುಮ್ಮನೆ ಡಬ್ಬ ತರ್ಕಲ್ಲ, ಕೇಳಿ ಅವ್ರನ್ನ ಕರೆದು, ನಿಮ್ಮಿಂದ ನಮ್ಗೆ ಬೇಕಾಷ್ಟು ಒಳ್ಳೇದಾಯ್ತು ಅಂತಾರೆ. ಅವರು 5 ಜನ ಅಂತ ಅಂದ್ರು ಕರ್ನಾಟಕಕ್ಕೆ ಅವರ ನಾರಾಯಣಿ ಅಂತ ಮೆಂಬರ್ ಆಗಿದ್ದ ಅವರು, 5 ಜನ ಮೆಂಬರು.
ಹ್ಮ್
ಅವ ಇನ್ನೊಬ್ಬ ಇದಾಗವನ ಡೈರೆಕ್ಟರ್ ಆಗನ ಈಗ, ಇವನು ಕಿಟ್ಟನ್ ಜೊತೆ ಹೋಯ್ತಾನಲ್ಲ, ಅವರೆಲ್ಲವೇ ಬಾರಿ ಬಾರಿ ಆಳುಗಳು.
ಹ್ಮ್
ನೀವು ಭಾರಿ ಒಳ್ಳೇದು ಮಾಡಿದ್ರಿ, ನಾವು ಹೊಡೆದಾಕ್ಬಿಡೋ ಕಣಪ್ಪ ಅವ್ರು ಕೊಂಡೋಗಿಂದ ಜೈಲ್ಗೆ ಹೋಗ್ರಿ, ಏನು ಪ್ರಯೋಜನ? ಅವ್ರ ಅಪ್ಪನ್ನೇ ತುಳ್ದಾಕ್ಬಿಟ್ಟಿರ ಅವನಿಗೆ, ನೀವೆಲ್ಲ ಜೈಲ್ಗೆ ಹೋಗ್ರಿ.
ಹ್ಮ್.
ಹೆಂಗೆ ಗೊತ್ತಾ, ನ್ಯಾಯ ಅಂದ್ರ ನಮ್ಗ ಯಾರೋ ಸಪೋರ್ಟ್ ಇಲ್ಲ ಅಂತಂದ್ರ ಧೈರ್ಯ ಒಂದೇ ನಮ್ಗ ಸಪೋರ್ಟು, ಯಾರು ಬೇಕಾಗಿಲ್ಲ ನಮ್ಗ, ಧೈರ್ಯ ಇರ್ಬೇಕು. ನಮ್ಗೆ ಯಾರು ಇಲ್ಲ ಅಂದ್ರೆ ಧೈರ್ಯ, ಅದಿಲ್ಲ ಅಂದ್ಮೇಲೆ ನೀವು ಎಷ್ಟು ಜನ ಸಪೋರ್ಟರು ಏನೂ ಮಾಡೋಕ್ಕಾಗಲ್ಲ.
ಧೈರ್ಯ. ನಿಜ
ಒಬ್ಬ ಯಾರೇನ್ ಮಾಡೋಕ್ಕದ್ದು,
ನಿಜ.
ಏನೂ ಮಾಡೋಕ್ಕಾಗಲ್ಲ. ಧೈರ್ಯದ ಮುಂದೆ ಏನೂ ಇಲ್ಲ, ಧೈರ್ಯ ಬೇಕು.
ಇಷ್ಟೊತ್ತು ತನಕ ಮಾತಾಡಿದಾಗ ಮಾದೇವಪ್ಪನವರೇ ಧನ್ಯವಾದಗಳು, ಖುಷಿ ಆಯ್ತು.
ಹೆಣ್ಗ ಅಯ್ಯೋ ಶಿವ, ಒಂದಕ್ಕೆರಡು ಹೋಗ್ಯಪ್ಪ ಅವಪ್ಪ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.